ನಮಸ್ಕಾರ ಗಾಯ್ಸ್, ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ. ಏನು ಗುರು ಎಲ್ಲಿದ್ದ ವೀಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ, ಪೆಟ್ರೋಲ್ ಬಂಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾವೆಲ್ಲಿ ಹೋಗ್ತಿದ್ದೀವಿ ಅಂತಂದರೆ, ನಮ್ಮ ಕುಂಭಮೇಳದಲ್ಲಿ nagasadu ಗಳು ಒಂದು ಪ್ಲೇಸ್ನ ಹೇಳಿದ್ರು, rattihalli ಹತ್ರ ಒಂದು ಪ್ಲೇಸ್ ಇದೆ ಅಂತ. ಆ ಪ್ಲೇಸ್ಗೆ ಇವತ್ತು ನಾನು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ನನಗೆ ಯಾರೂ ಜೊತೆ ಸಿಕ್ಕಿರಲಿಲ್ಲ. ಆ ಪ್ಲೇಸಿಗೆಲ್ಲ ಒಬ್ಬೊಬ್ಬರೇ ಹೋಗೋದು ಯಾಕೋ ಸರಿ ಅಂತ ಅನಿಸಿಲ್ಲ. ಅದಕ್ಕೆ ಇವತ್ತು ನಮ್ಮ ವಿನಯ್ ಬ್ರೋ ಬ್ರೋ ನಾನು ನೋಡಿದ್ದೀನಿ, ಸ್ವಲ್ಪ ರಿಸರ್ಚ್ ಮಾಡಿದ್ದೀನಿ, ನೋಡೋಣ ಬನ್ನಿ ಪ್ಲೇಸ್ ಹೆಂಗಿದೆ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಈ ವಿಡಿಯೋದಲ್ಲಿ ನೀವು ಇವತ್ತು ಅದನ್ನು ಆ ಪ್ಲೇಸ್ನ ನೋಡ್ತೀರಾ, ಹೆಂಗಿದೆ ಅಂತ ತೋರಿಸ್ತೀನಿ. ಅವ್ರ ಗಾಡಿ ಪೆಟ್ರೋಲ್ ಹಾಕಿಸ್ಕೊಳ್ತಿದ್ದಾರೆ, ನಾನಂತೂ ಇವತ್ತು ಗಾಡಿ ತಂದಿಲ್ಲ. ನೋಡೋಣ ಈ ವಿಡಿಯೋ ಹೆಂಗಾಗುತ್ತೋ ಗೊತ್ತಿಲ್ಲ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ಮುಂದೆ ಹೋಗ್ತಾ ಹೋಗ್ತಾ ಸಿಗೋಣ. ವಿನಯ್ ಬ್ರೋ, ಎಲ್ಲಿ ಹೋಗ್ತಿದ್ದೀವಿ ಇವತ್ತು?
ಇವತ್ತು ಕಣಿವೆ ಸಿದ್ದೇಶ್ವರ ಬೆಟ್ಟ ಅಂತ ಇದೆ ಸ್ನೇಹಿತರೆ, ಅಲ್ಲಿಗೆ ಹೋಗ್ತಿದೀವಿ ನಾವು ಇವತ್ತು.
ಹಾಂ, ನೀವು ಕುಂಭಮೇಳದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಅದೇ ಜಾಗ.
ಒಬ್ರು ಸಾಧುಗಳು ಅದೇ ಜಾಗ.
ನಮ್ಮ ಹರಿಹರದಿಂದ ಒಂದು ನಲ್ವತ್ತೈದು ಕಿಲೋಮೀಟರ್ ಇದೆ ಅಂತ ನ್ಯೂಸ್ ಇದೆ.
ಹ್ಮ್
ನೋಡೋಣ ಪ್ಲೇಸ್ ಹೆಂಗಿದೆ. ನಮ್ಮ ವಿನಯ್ ಬ್ರೋ ನನಗೆ ಅದ್ರ ಬಗ್ಗೆ ಎಷ್ಟು ಇಂಟ್ರಡಕ್ಷನ್ ಕೊಡ್ತಾರೆ.
ಖಂಡಿತ.
ನನಗಂತೂ ನಾನು ರಿಸರ್ಚ್ ಮಾಡಿಲ್ಲ, ಬಟ್ ವಿಡಿಯೋ ನೋಡಿರೋದಷ್ಟೇ. ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ವಿನಯ್ ಬ್ರೋ ಅವರು ಆ ಪ್ಲೇಸ್ನ ರಿಸರ್ಚ್ ಮಾಡಿ ಹೆಂಗಿದೆ ಅಂತ ನಮ್ಮ ವಿಡಿಯೋದಲ್ಲಿ ಹೇಳ್ತಾರೆ.
ಈಗ ನಾವು ಇದರಿಂದ ಹೋಗ್ತಿದೀವಿ, ಎಲ್ಲಿ?
ರಟ್ಟಹಳ್ಳಿಯಿಂದ ಹೋಗ್ತಿದ್ವಿ, ನೋಡೋಣ ಹೋಗ್ತಾ ಹೋಗ್ತಾ ಪ್ಲೇಸ್ ಹೆಂಗಿದೆ ನೋಡೋಣ, ತೋರಿಸ್ತೀನಿ, ಹಿಂಗೆ ನೋಡ್ತಾ ಇರಿ.
ರಟ್ಟಹಳ್ಳಿಯಿಂದ. ಹ್ಮ್ ಸ್ನೇಹಿತರೆ, ಇವತ್ತು ನಾವು Umesh ಅವರ ವಿಡಿಯೋದಲ್ಲಿ ಬರ್ತಿದೀವಿ. ಯಾಕೆ ಅಂತಂದ್ರೆ ಕಣಿವೆ ಸಿದ್ದೇಶ್ವರ ಬೆಟ್ಟ ತುಂಬಾ ಜನ ನೋಡಿರ್ತೀರಾ, ತುಂಬಾ ಇನ್ಸ್ಟಾಗ್ರಾಮ್ ತುಂಬಾ ಫೇಮಸ್ ಆಗಿದೆ ಇದು.
ಹಾಂ
ಆಕ್ಚುಲಿ nagasadu ಗಳು ಒಬ್ರು ಮಾಡಿದ ವಿಡಿಯೋಯಿಂದ ಇವತ್ತು ನಾವು ಈ ಪ್ಲೇಸಿಗೆ ಬರಂಗಾಯ್ತು.
ಹಾಂ
ಪುಣ್ಯ ಸ್ಥಳ ಇಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಇವತ್ತು ಯಾವತ್ತೂ ಬಂದಿರಲಿಲ್ಲ, ಇವರು ಬಂದಿರಲಿಲ್ಲ.
ಹೌದು,
ಇವತ್ತು ಅವ್ರು ಯಾರೋ ಹೇಳಿದ್ದ ಒಂದೇ ಒಂದು ವಿಚಾರಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೀವಿ. ಇದರಲ್ಲಿ ಕಣಿವೆ ಸಿದ್ದೇಶ್ವರ ಬೆಟ್ಟದಲ್ಲಿ ಸಿದ್ದೇಶ್ವರ ದೇವರು ಕೂಡ ಎಲ್ಲಿ ಉಗಮವಾಗಿತ್ತು, ದೀಕ್ಷೆ ಎಲ್ಲಾಗಿತ್ತು ಅಂತ ನೀವು ಹೇಳ್ದಂಗೆ ಇಲ್ಲಾಗಿದ್ದೊಂದು.
ಹಾಂ ಹಾಂ
ಆಮೇಲೆ ಚೌಡೇಶ್ವರಿ ದೇವಿದೊಂದು ದೇವಸ್ಥಾನ ಇದೆ ಇಲ್ಲಿ, ಅದನ್ನು ಕೂಡ ನೋಡೋಣ.
ಅದೇ
ಆಮೇಲೆ ಇಲ್ಲಿ ಪುಣ್ಯ ತೀರ್ಥ ಅಂತ ಸಿಗುತ್ತೆ.
ಹ್ಞೂ
ಪುಣ್ಯ ಮಾಡಿದವ್ರಿಗೆ ಮಾತ್ರ ಆ ತೀರ್ಥ ಸಿಗುತ್ತಂತೆ, ಪಾಪ ಮಾಡಿದವ್ರಿಗೆ ದೇವ್ರ ಸಿಗಲ್ಲ.
ಹಾಂ ಅದೇ
ಇವತ್ತು ನೋಡೋಣಂತೆ ಏನಿದೆ ನಮ್ದು ಹಣೆ ಬರ ಅಂತ ಹೇಳ್ಬಿಟ್ಟು ಬನ್ನಿ.
ಬನ್ನಿ ತೋರಿಸ್ತೀವಿ ಹೆಂಗಿದೆ ಏನು ಅಂತ. ವಿಡಿಯೋನ ಆದಷ್ಟು ಕಂಟಿನ್ಯೂ ನೋಡ್ತಾ ಇರಿ.
ಖಂಡಿತ
ಹೇಗೆ ಸಿದ್ದೇಶ್ವರ
ಎಲ್ಲರಿಗೂ sannakatenimmajote ಯೂಟ್ಯೂಬ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂತ ಈ ಕೆಲವೊಂದು ದಿವಸಗಳಲ್ಲಿ, ಈಗ ಕೆಲವೊಂದು ಸಮಯದಲ್ಲಿ ಇನ್ಸ್ಟಾಗ್ರಾಮ್ ತುಂಬಾ ವೈರಲ್ ಆಗಿತ್ತು ಒಂದು ವಿಡಿಯೋ. ಏನಪ್ಪಾ ಅಂತಂದ್ರೆ ಒಬ್ರು nagasadu ಗಳು ಹೇಳಿದ್ರು ಕವಿಣೆ ಕಣಿವೆ ಸಿದ್ದೇಶ್ವರ ಬೆಟ್ಟ ಅಂತ ಹೇಳ್ಬಿಟ್ಟು, ಇಲ್ಲಿ ಸಿದ್ದೇಶ್ವರ ಗುರುಗಳು ಬಂದ್ಬಿಟ್ಟು ಇಲ್ಲಿ ನೆಲೆಸಿ ಅವ್ರು ದೀಕ್ಷೆನೂ ತಗೊಂಡಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಪ್ಲೇಸಿಗೆ ನಾವು ಇವತ್ತು ಬಂದಿದ್ದೀವಿ. ಆ ಊರಿನವ್ರ ಗ್ರಾಮಸ್ಥರೆಲ್ಲ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇಲ್ಲಿ ಇದು ಏನ್ ಇತಿಹಾಸ ಏನು ಅಂತ ಕೇಳೋಣಂತೆ. ನಮ್ಮ ಜೊತೆ ಕಣಿವೆ ಸಿದ್ದೇಶ್ವರ ದೇವಸ್ಥಾನ ಹೇಗಿದೆ ಅಂತ ಹೇಳಿ ನಿಮಗೆ. ಬನ್ನಿ. ಈಗ ಇನ್ನೊಂದು ಆ nagasadu ಗಳು ನೋಡಿದ್ರ ನೀವು ಇಲ್ಲಿ ಬಂದಾಗ
ರುದ್ರ
ಸಾಧುಗಳು ನೋಡಿದ್ರಲ್ಲ ನೀವು ಇಲ್ಲಿ ಬಂದಿದ್ದು ನೋಡಿದ್ರಾ?
ನಾನು ನೋಡಿ ಸರ್, ನೋಡಿ ಸರ್.
ಮೂರು ವರ್ಷ ಕಂಟಿನ್ಯೂ ಬಂದ, ಮೂರು ವರ್ಷ ಕಂಟಿನ್ಯೂ ವರ್ಷ ಒಂದೊಂದು ಸರಿ ಬಂದು ಅವ್ರು ಬಂದು ಇಲ್ಲೆಲ್ಲ ಪೂಜೆ ಮಾಡಿ ದುರ್ಗಾದೇವಿಗೆ ಭಾಳ ಅಲಂಕಾರ ಮಾಡಿತ್ತಂತ ನೋಡಿ.
ಇಲ್ಲಿಗೆ ಬಂದಿದ್ದು ಅವರೇ ಮೂಲ ದೇವರು ದರ್ಶನ ಮಾಡ್ಕೊಳ್ಳೋಣಂತೆ.
ಮೂಲ ದೇವರು
ಸ್ನೇಹಿತರೆ ಬನ್ನಿ, ಈಗ ನಾವು ಮೂಲ ಗರ್ಭಗುಡಿಲಿದ್ದೀವಿ.
ಇದ ಗರ್ಭಗುಡಿ ರೇವಣ ಸಿದ್ದೇಶ್ವರ.
ಇದು ಅಂದ್ರೆ ಉದ್ಭವ ಮೂರ್ತಿನೋ ಅಥವಾ ಯಾವ ತರ?
ಇಲ್ಲ ಇಲ್ಲ ಇಲ್ಲ, ಇದು ಇದು ಮಾಡಿದ್ದು, ಇದು ಮಾಡಿಟ್ಟಿದ್ದು, ಇದು ಪ್ರತಿಷ್ಠಾಪನೆ ಮಾಡಿದ್ದು.
ಹ್ಮ್ ಪ್ರತಿಷ್ಠಾಪನೆ ಮಾಡಿರೋದು.
ಹೌದು, ಪ್ರತಿಷ್ಠಾಪನೆ.
ಇಲ್ಲಿಗೆ
ಮೂಲ ಗುರುಗಳಂದ್ರೆ ಹಿಂದೆ ಗುರುಗಳು ಯಾರಲ್ಲಿ ಇದಕ್ಕೆ ಬಂದ್ರಂತ, ಬರಗಾಲ ಇದ್ದಾಗ ಒಬ್ಬ ಗುರುಗಳು ಬಂದ್ರಂತ ಇಲ್ಲಿ.
ಹ್ಮ್
ಬಂದಾಗ ಅದನ್ನಲ್ಲಿ ಚರ್ಚೆ ಮಾಡಿದ್ರಂತ. ಚರ್ಚೆ ಮಾಡಿದಾಗ ಅವಾಗ ಬರಗಾಲ ಪರಿಸ್ಥಿತಿ ಭಾಳ ಗಂಭೀರ ಇತ್ತಲ್ಲ, ಮಳೆ ಬರ್ಬೇಕಾದ್ರೆ ಒಂದು ಒಬ್ಬ ಗುರುಗಳದ್ದು ನಾವು ಒಂದು ಶಕ್ತಿ ನೋಡ್ಬೇಕಲ್ಲ, ಆ ಶಕ್ತಿ ನೋಡ್ಬೇಕಾಗಿ ಇಲ್ಲಿ ಒಂದು ಇದನ್ನು ಮಾಡಿದ್ರಂತ. ಜನಗಳೆಲ್ಲ ಸೇರ್ಕೊಂಡು ಭಕ್ತ ಜನಗಳು ಹಳ್ಳಿಗಳ ಜನ ಬಂದು ಮಳೆ ಬರ್ಬರ್ತ ಶಕ್ತಿ ಅವರಲ್ಲಿ ಐತೆ ಅಂತಂದ್ರೆ ಅವರು ಇಲ್ಲಿ ಬಂದ್ರಂತ. ಬಂದಾಗ ಗುರುಗಳು ಇಲ್ಲಿ ಇದ್ರಂತ. ಬಂದಾಗ ಎಲ್ಲ ಜಗತ್ತು ಜನಗಳು ಹಳ್ಳಿಗಳೆಲ್ಲ ಬಂದು ಮತ್ತು ಬರಗಾಲ ಪರಿಸ್ಥಿತಿ ಬಂದ ಮತ್ತು ಮಳೆ ಇಲ್ಲಲ್ಲ, ಪರಿಸ್ಥಿತಿ ಕೆಟ್ಟಿದ್ದಾಗ ಅವಾಗ ಇಲ್ಲಿ ಬ ಬಂದ್ರಂತ ಜನಗಳು. ಬಂದು ಗುರುಗಳು ಆಶೀರ್ವಾದ ಮಾಡಿದ್ರಂತ. ಇಲ್ಲಿ ಬಂದು ಮೋಡ ಗೀಡ ಏನೇನಿದ್ರು ಒಂದು ಬಿಸಿಲು, ಕೆಟ್ಟ ಬಿಸಿಲು ಅವಾಗ ಬರಗಾಲ ಕುಡಿಯಾಕ ಸಹಿತ ನೀರಿತ್ತಲ್ಲ ಅಂತ ಇಲ್ಲಿ ಬಂದಾಗ ಅವರು ಇಲ್ಲಿ ಒಂದು ಇದನ್ನು ಮಾಡಿದ್ರಂತ. ಅಷ್ಟು ಜನಗಳು ಒಂದು ಇವ್ರ ಶಕ್ತಿ ನೋಡೋಣ ಅಂದು ಒಂದು ಎಣ್ಣೆದು ಒಂದು ಇದಂತಾರಲ್ಲ, ಅದು ಕೊಳಗ, ಕೊಳಗದಲ್ಲಿ ಹಾಂ ಎಣ್ಣೆ ಕೊಳಗ ಅದನ್ನು ಕಾಯಿಸಿದ್ರಂತ.
ಎಣ್ಣೆ ಕೊಳಗ
ಗುರುಗಳದ್ರಲ್ಲಿ ಶಕ್ತಿ ಐತೆ ಅಂತ ಒಂದು ಬಂಗಾರ ಹಸಿರಳ್ಳಿನ ಉಂಗುರನ ಅದ್ರ ಹಾಕಿದ್ರಂತ. ಅಂದ ಮಳೆ ಬರ್ತತ ಇವ್ರು ತೆಗಿತಾರಲ್ಲ ಅನ್ನೋದಕ್ಕೆ. ಅವಾಗ ಈ ಭಕ್ತರು ಭಕ್ತರು ಗುರುಗಳಿಗೆ ಇವರಲ್ಲಿ ಶಕ್ತಿ ಐತೆ ಅಲ್ಲ ಅಂತ ಅಂದಾಗ ಅದನ್ನು ಪರೀಕ್ಷೆ ಮಾಡಿದ್ರಂತ.
ಅಂದ್ರೆ ಯಾರು ಪರೀಕ್ಷೆ ಮಾಡಿದ ಈ ತರ? ಭಕ್ತರುಗಳು ಪ್ರವೇಶ, ಗುರುಗಳು ಗುರುಗಳೇ ಪರೀಕ್ಷೆ ಮಾಡಿರೋದು.
ಅವಾಗ ಮೂಡ ಗಿಡ ಏನೇನಿದ್ದಲ್ಲ ಸಾಧ್ಯಂತ. ಅವಾಗ ಗುರುಗಳು ಹೋದ್ರಂತ, ಬಂದ್ರಂತ, ಎಲ್ಲ ಕೈ ಮುಗಿದ್ರಂತ. ಇಲ್ಲಿ ಕೈ ಮುಗಿದು ಅಜ್ಜಿಗೆಲ್ಲ ಮುಗಿದಂತ ಹೋದ್ರು. ಒಂದಿಷ್ಟು ಮಾಡಲೇ ಇತ್ತಂತ ಅದು. ಅವಾಗ ಮಾಡಿದ್ದಾಗ ಗುಡುಗು ಸಿಡ್ಲಿಂದ ಭಾರಿ ಜೋರಾಗ್ಬಿಡ್ತಂತ. ಗುಡುಗು ಸಿಡ್ಲಿಂದ ಇಲ್ಲಿ ಸತ್ಯದಿಂದ ಇವರ ಗುರುಗಳೆಲ್ಲ ಐತೆ ಅಂದಾಗ ಒಂದು ಹನಿ ಮೋಡ ಅಷ್ಟ ಕಾಣ್ತಂತ. ಗುಡುಗು ಸಿಡ್ಲು ಅವೆಲ್ಲ ಹೊಡಿ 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 ಹೊಡೆದು ಮಳೆ ಎಲ್ಲ ಸಂಪೂರ್ಣ ಆಗ್ತದೆ ಮಳೆ. ಅವಾಗ ಗುರುಗಳು ಹೇಳಿದ್ರಂತ, ಅವ್ರು ಬಂದು ಒಳಗೆ ಹೋಗಿ ಬರ್ತೀನಿ ತಡಿ ಅಂತ. ಹೋದಲ್ಲ ಒಳಗೆ ಗವಿ ಒಳಗೆ ಹೋದ ತಿರುಗಿ ಬರಲಿಲ್ಲ ಅಂತ ಅವ್ರು.
ಈಗೇನ್ ಗವಿ ಅಂತ ಅಂದ್ರಲ್ಲ ನೀವು, ಅಲ್ಲಿ ಮೇಲೆ ಇಲ್ಲಿದ್ಯಾ?
ಹಾಂ ಹೌದು, ಇಲ್ಲೇ ಐತ್ರಿ.
ಹಾ,
ಹ್ಞೂ ರೀ. ಅವ್ರು ಒಳಗೆ ಹೋದ ತಿರುಗಿ ಬರಲಿಲ್ಲ ಅಂತ ಹೊರಗೆ ಬರಲಿಲ್ಲ.
ಗುರುಗಳು ಹೋದವ್ರು ಬರ್ಲಿಲ್ಲ ಅಂದ್ರೆ ಸಿದ್ದೇಶ್ವರ ಗುರುಗಳು ನೀವ್ ಹೇಳ್ತಿರೋದು ಈಗ ಆಕ್ಚುಲಿ.
ಹೌದು,
ಇಲ್ಲಿ
ಬರ್ರಿ ಹೋಗೋಣ ನೋಡೋಣ ಹಂಗಾರೆ. ಇಲ್ಲೇ ಇರೋದ್ರ ಗವಿ ಇದು?
ಹೌದು.
ಸ್ನೇಹಿತರೆ, ಇದು ಹೆಂಗಿದೆ ಅಂತಂದ್ರೆ ನಂಬ್ತಿರಲ್ಲ ಗೊತ್ತಿಲ್ಲ, ದೇವಸ್ಥಾನದ ಹಿಂಭಾಗದಲ್ಲಿರ್ತಕ್ಕಂಥ ಗುಹೆ ಇದು
ಬರ್ರಿ.
ಇದೆ ಸರ್, ಮೇನ್ ಎಂಟ್ರೆನ್ಸ್ ಗವಿ ಇದೆ.
ಹತ್ರ. ಎಲ್ಲಿ ಹೇಳಿ?
ಇದು ಇಲ್ಲಿ ಇಲ್ಲಿ ಬರ್ರಿ, ಮುಂದೆ ಬರ್ರಿ.
ಲೈಟ್ ಬಿಡ್ಬೇಕು ಅನ್ಸುತ್ತಲ್ರ,
ಹತ್ತು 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 ವರ್ಷ.
ಬಿಡ್ತೀನಿ.
ಸ್ನೇಹಿತರೆ ನೋಡ್ಬೋದು ನೀವು ನಿಜವಾಗ್ಲು.
ಹೌದ್ರಿ, ನೋಡ್ರಿ ಅಲ್ಲಿ ಒಂದು ಅಗಲನ ಐತೆ ಸರ್, ಅದು ಪೂರ್ತಿ ಒಂದು ನಾಲ್ಕೈದು ಮಂದಿ ಕುಂದಿರ್ಬೋದು.
ಹಾ, ಇಲ್ಲಿ
ಹ್ಞೂ ರೀ, ಮ್ಯಾಗ ಐತಿ ನೋಡ್ರಿ.
ಹ್ಞೂ ರೀ, ಅದ್ರ ಮೇಲೆ ಐತೆ ನೋಡ್ರಿ ಅಷ್ಟೇ ರೀ ಅಲ್ಲಿ.
ಒಬ್ಬೊಬ್ಬ ಏನೋ ಎಷ್ಟು ಹೋಗ್ತಾರೋ ಇನ್ನೂ ಗವಿ ಒಳಗೆ.
ಹೌದ್ರಿ ಹೌದ್ರಿ, ಗವಿ ಒಂದು ನಾಲ್ಕು ಮಂದಿ ಕುಂದಿರ್ಬೋದು ಸುತ್ತಲೇ ಅಲ್ಲಿ.
ಎಲ್ಲ ಬ್ಯಾಟ್ರಿ ಹಾಕ್ರಿ ಅದೊಂದು ಒಳ್ಳೆ. ಹಾಂ, ಹಂಗೆ ಬ್ಯಾಟ್ರಿ ಹಾಕ್ರಿ, ಒಳ್ಳೆ ಜೂಮ್ ಆಗತ್ತೆ.
ಅಲ್ಲ, ಅವು ಮಾಡ್ತಾರೆ ಈಗ ಹಾಕಬಾರ್ದು.
ಸರ್
ಹಾ
ಹಾಂ, ಹಾಕ್ಯದನ.
ಇದೇ ಗವಿ
ಹ್ಞೂ
ಹಾ ರೀ, ಹಾ ಇನ್ನೂ ಒಳಗೋಗುತ್ತೆ.
ಏನ ತೋರಿಸ್ತಾ ಇದನಲ್ಲ, ಇದೇ ಮೇನ್ ಎಂಟ್ರೆನ್ಸ್ ಗವಿ ಇದು.
ಹಾಂ, ಇನ್ನೂ ಒಳಗೆ
ಹೌದು ಸರ್, ತುಂಬ
ಆಯ್ತು, ಆ ಕಡೆ
ಹೋಗ್ರಿ.
ಒಳಗಿದೆ, ತುಂಬ ಒಳಗಿದೆ ಗವಿ ಇದು
ಹೋಗ್ಬೋದು ರೀ.
ಒಂದೇ ನಿಮಿಷ ಹಿಡ್ಕೊಳ್ತೀರನಾ?
ಇದು
ಹ್ಞೂ
ಸರ್. ಮೇನ್ ಎಂಟ್ರೆನ್ಸ್ ಇದೆ. ಇನ್ನು ಒಳಗೆ ಹೋಗ್ಲಿ ಸರ್, ಸಾಕ?
ಅಲ್ಲ ಹೋಗುತ್ರ ಮೇಲೆ?
ಹಾಂ, ಹೋಗೋದು ಹೋಗುತ್ತೆ.
ಹೋಗ್ಬೋದು.
ಒಂದೇ ನಿಮಿಷ ತಡೀರಿ, ನಾವು ಬಂದ್ಬಿಡ್ತೀವಿ ನೋಡುವ.
ಹಾಂ ಬನ್ನಿ
ಸ್ನೇಹಿತರೆ, ನಿಮಗೋಸ್ಕರ ತೋರ್ಸೋ ಒಂದು ಸಾಧನೆ ಮಾಡ್ತಿದ್ದೀವಿ ನೋಡುವ.
ಸರ್. ಇನ್ನೊಂದೆರಡು ಟಾಪ್ ಇಸ್ಕೊಂಬರ್ರಿ,
ಪರಮಾತ್ಮ ಕೊಡಿ ಮೊಬೈಲ್ ಕೊಡ್ರಿ.
ನಿಮ್ಮ
ಸ್ನೇಹಿತರೆ, ನೀವು ನೋಡ್ತಿರೋದು ಈಗ ಏನಿದೆ ಅಂದ್ರೆ ಗವಿ ಒಳಗಿದೆ ನಾವು.
ಹೌದ್ರಿ ಹೌದ್ರಿ ಹೌದ್ರಿ
ಇಲ್ಲೆಲ್ಲರೂ ಕೂಡ ಕೆಳಗೆ ನಿಂತಿದ್ದಾರೆ ಒಂದಿಷ್ಟು ಜನ.
ಪ್ರಕಾಶ ಒಂದ್ ಸ್ವಲ್ಪ ಮ್ಯಾಗ ಹೋಗೋ.
ಹೌದ್ರಿ, ಮ್ಯಾಲ ಹೋಗ್ತೀರಿ ನೀವು ಅಲ್ಲಿ.
ನೀವು ಹೋಗ್ರಿ ಅಣ್ಣ.
ಬನ್ನಿ ಸರ್.
ಬನ್ನಿ ಒಂದೇ ನಿಮಿಷ.
ನೀ ತಳಕ್ ನೀ ತಳಕ್ ಬಾರ ಬಿಡ.
ತೋರಿಸ್ಬೇಕಲ್ಲ ಅವ್ರು.
ಅಲ್ಲ, ಇನ್ನು ಇನ್ನು ಹೋಗ ಇನ್ನು ಗವಿ ಎಲ್ಲಿ ತನಕ ಹೋಗುತ್ತಿದ್ದು?
ಅದ ಲಾಸ್ಟ್ ರೀ, ಅಲ್ಲಿ ಹಿಂದೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗಕ್ಕಲ್ರಿ. ನಾ ಮುಂದೆ ಹೋಗ್ರಿ, ಗೊತ್ತಾಗತ್ತೆ
ಹಾ,
ಮುಂದೆ ಯಾರು ಪ್ರಯತ್ನ ಮಾಡಿಲ್ಲ
ನಿಮ್ಗೆ.
ಇನ್ನು ಪ್ರಯತ್ನ
ಗುರು.
ಇಲ್ಲ ಇಲ್ಲ
ಮಾಡಿಲ್ಲ.
ಇಲ್ಲ ಸರ್, ಇಲ್ಲ, ಹೋಗೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ, ಹಿಂದೆ ಏನಾರೇ ಇದನ್ನ ಒಂದು ಬೆಕ್ಕು ಕೋಳಿ ಬಿಟ್ಟಿದ್ರಂದ್ರಿ.
ಬ್ರೋ.
ಹ್ಮ್
ದೇವಸ್ಥಾನ ಇದು ಹಳೆ ದೇವಸ್ಥಾನ ಇದು.
ಹ್ಮ್
ಇದು ಕಟ್ಟುವಾಗ ಏನ್ ಮಾಡಿದ್ರು ಅವ್ರು ಜಕಣಾಚಾರ್ಯ ಅವರು, ಒಂದು ಕೋಳಿ ಒಂದು ಕಾಮೆ ಬಿಟ್ರಂತ.
ಹ್ಮ್ ಹ್ಮ್ ಹ್ಮ್
ಅದು ಕಾಮೆ ಬರಕಲ್ಲಿ ಕೋಳಿ ಹಾರಿ ಬಂತು.
ಕೋಳಿ.
ಹಾ, ಕೋಳಿ ಯಾವಾಗ ಹಾರಿ ಬಂತು ಅಲ್ಲಿ ಕೆಲಸ ಬಿಟ್ಟು ಹೋದ್ರಂತ ಅವ್ರು.
ಒಳಗ್ ಕರೀತು ಅಂತ ಅದು
ಬೆಳಕು ಕರಿತಂತ ಲೆಕ್ಕ ಇಲ್ಲಿಗೆಲ್ಲ ಕೋಳಿ ಕೂಗಿದ ಮೇಲೆ
ಕೋಳಿ ಕೂಗಿದ ಮ್ಯಾಲ
ಹಾ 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 ಅದೇ
ಕೋಳಿ ಮುಂದೆ ಬಂದ್ಬಿಟ್ಟು ಹಾರ್ಕೊಂತ ಕಾಮೆ ಬರಕ್ಕಾಗಲಿಲ್ಲ, ಕಾಮೆ ಬರ್ಲಿಲ್ಲ ರೀ ಅದು.
ಕಾನ್ ಬರ್ಲೇ ಅಲ್ಲ ಅದು.
ಹಾ
ಅಲ್ಲಿಗೆ ಇಲ್ಲಿ ಕೆಲಸ ಸ್ಟಾಪ್ ಮಾಡ್ಬಿಡ್ರಿ, ಕೋಳಿ ಕೋಳಿ ಬರ್ತಿ ಕೆಲಸ ಸ್ಟಾಪ್ ಮಾಡಿ ಅಲ್ಲಿ ಹಾಕಿ
ಅಲ್ಲ, ಈಗ ನೀವ್ ಹೇಳಿದ ಗುಹೆ ಏನಿತ್ತಲ್ಲ, ಗುರುಗಳು ಒಳಗೋಗಿದ್ದಾರೆ ಅಂತ ಹೇಳ್ಬಿಟ್ಟು, ಇದೇ
ಹೌದು,
ಇದೆ ಇದೆ ಹೌದು,
ಗುಹೆ ಒಳಗೆ ಹೋಗಿರೋದು ಈಗ ಗುರುಗಳು.
ಇದ ಪಕ್ಕ ಇದ ಪಕ್ಕ ರೀ.
ಇದ ಇದ ಗುರಿ ಒಳಗೆ ಹೋಗಿರೋ ಸರ್, ಇದ ಇದ ಗುರಿ ಒಳಗೆ ಹೋಗಿರೋದು ಅವರು.
ಓಕೆ, ಆ ಕಡೆ ತಿರುಗಿಸಿ ನೋಡೋಣ, ಲೈಟ್ ಯಾವ ಎಲ್ಲಿವರೆಗೂ ಇದೆ ಅಂತ ಹೇಳ್ಬಿಟ್ಟು.
ಹೌದು ಸರ್.
ಪರಮಾತ್ಮ, ಇನ್ನೂ ಗುಹೆ ಕಾಣಿಸ್ತಿದೆ, ಹೋಗಕ್ಕಾಗಲ್ಲ.
ಅದು ಕಾಣುತ್ತೆ ಸರ್, ಹೋಗೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಕಾಣುತ್ತೆ, ಹೋಗೋಕ್ಕಾಗಲ್ಲ ಸರ್, ಕಾಣುತ್ತೆ. ಇನ್ನು ಮುಂದೆ ಹಂಗೆ ಇದೆ ಸರ್ ಅದು.
ಸರಿ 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 ಸರಿ. ಈಗ ಸ್ನೇಹಿತರೆ, ನೀವು ನೋಡ್ತಿರೋದು ಏನು ಅಂತಂದ್ರೆ, ಇದು ದೇವಸ್ಥಾನದ ಹಿಂಭಾಗದ
ಇಲ್ಲಿಗೆ ಲಾಸ್ಟ್
ಹೌದು ಗವಿ.
ಆ, ಮೂಲ ಗವಿ ಇದು.
ಹೌದ್ರಿ ಹೌದು ಹೌದು ಹೌದ್ರಿ ಹೌದ್ರಿ ಹೌದು
ಇದ್ರೊಳಗೆ ಸಿದ್ದೇಶ್ವರ ಗುರುಗಳು ಹೋಗಿ ತಪಸ್ಸನ್ನು ಮಾಡಕ್ ಹೋಗಿರೋದು ಇದು.
ಹೌದು ಸರ್,
ಹೌದಲ್ರ? ಬನ್ನಿ ಬನ್ನಿ, ಮೇಲೆ ಹೋಗಕ್ಕಾಗಲ್ಲ.
ಹೌದು.
ಹೌದು ಸರ್.
ಹಾಂ
ಎಲ್ಲಿ ದೀಪ ಹಚ್ಚಿದ್ರು ಹೇಳ್ರಿ?
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಈ ಕಡೆ
ಏ ಅಲ್ಲಿ ಕಾಣ್ತದ ನೋಡ್ರಿ ಬೆಟ್ಟಲ್ಲೇ.
ಹಾಂ ಹಾಂ
ಆ ಬೆಟ್ಟದ ಮೇಲೆ, ಆ
ಅಲ್ಲಿ
ಹಾಂ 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 ಇಲ್ಲಿ ನಿಂದ್ರ
ಬೆಟ್ಟದ ಮೇಲೆ. ಹಾ, ಅಲ್ಲಿ ಹೌದೌದು ಸ್ನೇಹಿತರೆ, ನೀವು ನೋಡ್ಬೋದು. ಅಂದ್ರೆ ಅಲ್ಲಿ ಬಾವುಟ ಇದೆಯಲ್ಲ, ಬಾವುಟದ ಪಕ್ಕ ಮೇಲೆ
ಹಾ, ಹೌದ್ರ ಮೇಲೆ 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 ರೀ, ಮೇಲೆ ರೀ.
ಮ್ಯಾಲ ಒಂದ್ ಕಂಬ ಐತಿ ನೋಡ್ರಿ, ಕಾಣ್ತದ.
ಈ ಅಲ್ಲಿ ಕಾಣತ್ ನೋಡ್ರಿ.
ದೀಪ ಹಚ್ಚೋದು ಅಲ್ಲೇ ರೀ.
ಹಾ, ತುದಿಗೆ ಐತಿ ನೋಡ್ರಿ.
ಕಂಬ ಐತಲ್ರ ಅದು?
ಹಾ ಹಾ, ತುದಿ. ಹಾ,
ಸುಮ್ನೆ ಎಣ್ಣೆ ಇದು ಕಲರ್ ಕಾಣ್ತದ ನೋಡ್ರಿ ಕಪ್ಪು.
ಅದೇ ಕಾಣಿಸ್ತಿದೆ ಅಲ್ಲಿ ದೀಪ ಕಾಣಿಸ್ತಿದೆ ಅಲ್ಲಿ. ಸ್ನೇಹಿತರೆ, ಏನು ಅಂತ ಅಂದ್ರೆ ಇವ್ರು ಹೇಳ್ತಿರೋದು ಇಲ್ಲಿ ಆ ಕಿಟಕಿಯಿಂದ ಅಲ್ಲೊಂದು ಕಂಬಿಗಳ ನಡುವೆ ಅಲ್ಲಿ ಒಂದು ದೀಪ
ಈ ಕಡೆ ನೋಡ್ರಿ ನೋಡ್ರಿ.
ಗುಡ್ಡದ ತುದಿ ಅದು,
ಸ್ತಂಭ ಕಾಣಿಸ್ತಿದೆ.
ಹೌದ್ರಿ.
ನೀವ್ ಹೇಳ್ತಿರೋದು ಏನು ಅಂತಂದ್ರೆ ಆ ದೀಪ ಆ ದೀಪನ ಅಲ್ಲಿಂದ ಹಚ್ಚಿದ್ರೆ
ಗುಡ್ಡ ತುದಿ ಅದು. ಈ ದೇವಸ್ಥಾನಕ್ಕೆ ಬರ್ತದೆ.
ನೋಡ್ರಿ, ಇಲ್ಲಿ ಹೋದ್ರಿ, ಇಲ್ಲಿ
ಸರ್ ಇಲ್ಲಿ ಬರುತ್ತೆ, ಇಲ್ಲಿ
ಎಲ್ಲಿ ಬೀಳುತ್ತೆ?
ಈ ದೇವ್ರಿಗೆ ಬೀಳುತ್ತೆ.
ಸರ್, ಈ ಈ ಲಿಂಗಕ್ಕೆ ಬರುತ್ತೆ, ಈ ಲಿಂಗಕ್ಕೆ ಬರುತ್ತೆ, ಈ ಶಿವಲಿಂಗಕ್ಕೆ ಬರ್ತದೆ.
ಇಲ್ಲಿ ಹೋದ್ರಿ.
ಈ ಶಿವಲಿಂಗಕ್ಕೆ ಬೀಳುತ್ತೆ
ಹೌದು
ಈ
ಅಲ್ಲಿ ಬೆಳಕು,
ಹೌದು
ಶಿವಲಿಂಗಕ್ಕೆ ಬರ್ತದೆ ಸರ್ ಅದು.
ಬೆಳಕು ಬೀಳುತ್ತೆ ಅಲ್ಲಿಂದ.
ಹೌದು ರೀ.
ಹೌದು ಸರ್, ಹೌದು. ಅದು
ರಾತ್ರಿ
ದೀಪ ಹಚ್ಚಿದ್ರಿ
ಸಂಜೆ ಸರ
ರಾತ್ರಿ ಎಂಟು ಗಂಟೆ ಮೇಲೆ ಹಚ್ತಾವಲ್ಲ, ಆ ಬೆಳಕು ಇದಕ್ಕೆ ಛಾಯೆ.
ಸರ್ ಸಂಜೆ ಒಂದು ಏಳುವರೆಗೆ ಹತ್ತಾರೆ ಅಲ್ಲಿಗೆ.
ಹ್ಮ್
ಅಲ್ಲಿ ಹೋಗಿ ಒಂದು ಆರು ಆರೂವರೆ ಆಗುತ್ತೆ.
ಹ್ಮ್
ಅಲ್ಲಿಂದ ಹೊಚ್ಚಿ ಕೆಳಗೆ ಕೆಳತಿಗೆ ಲೈಟ್ ಗೀಟ್ ಅಷ್ಟು ಆಫ್ ಮಾಡಿ ನೋಡಿದ್ರೆ ಮಿನಿ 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 ಛಾಯೆ ಹೊಡಿತೈತೆ ಈ ಲಿಂಗಕ್ಕೆ, ಈ ಶಿವಲಿಂಗಕ್ಕೆ.
ದೇವ್ ದೇವರಿಗೆ
ಹೌದು ಸರ್, ಈ ಶಿವಲಿಂಗಕ್ಕೆ ಛಾಯೆ ಹೊಡಿತೈತೆ, ಮಿನಿ ಮಿನಿ ಛಾಯೆ ಹೊಡಿತೈತೆ.
ಹೌದು
ಈಗ ಏನು ನಾವು nagasadu ಗಳು ಒಬ್ರು ಹೇಳಿದ್ರಲ್ಲ, ಇಲ್ಲಿ ಕಣಿವೆ
ಹೌದು ಸರ್, ಹೌದು.
ಹೌದು ಹೌದು ಹೌದು
ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ದೇವರಿದೆ,
ಹೌದು ಸರ್,
ರೀ, ಹೌದು ಹೌದು ಹೌದು
ಸಿದ್ದೇಶ್ವರ ಸ್ವಾಮಿ ಶಿವಲಿಂಗ ಇದೆ, ಅಲ್ಲಿ ಹಚ್ಚಿದ ದೀಪ ಇಲ್ಲಿಗೆ ಬರುತ್ತೆ ಅಂತೇಳಿ.
ಹೌದು ಸರ್, ಹೌದು ಸರ್,
ಹಾ ಇದ
ಇದೇ ಶಿವಲಿಂಗಕ್ಕೆ ಬರೋದು
ಸತ್ಯ ಅದು.
ಹೌದು
ಬೆಳಕು ಇದ ಸಿಗುತ್ತೆ.
ಬೆಳಕು.
ಹೌದು ಹೌದು.
ಅವ್ರು ಹೇಳಿರೋ ಸತ್ಯ ರೀ ಅದು.
ಹಾ, ಅಲ್ಲಿ ಹಚ್ಚಿರೋ ದೀಪದ ಬೆಳಕು ಇಲ್ಲಿ ಬರುತ್ತೆ.
ಅವ್ರು ಹೇಳಿರೋ ಸತ್ಯ.
ಇಲ್ಲಿ ಇಲ್ಲಿ ಬರ್ತದೆ.
ಹೌದು ಸರ್, ಹೌದು.
ಇದೇ ಶಿವಲಿಂಗ ಅಲ್ಲಿ.
ಹೌದು.
ಇದೇ ಶಿವಲಿಂಗಕ್ಕೆ ಬರುತ್ತೆ, ಇದೇ ಶಿವಲಿಂಗ.
ಪರಮಾತ್ಮ, ಯಾರ್ಯಾರ ಹೆಸರಿಲ್ಲ ದರ್ಶನ ನಮಗೆ ಸಿಕ್ಕಿದೆ, ನಿಮಗೆ ಸಿಕ್ಕಿದೆ ಸ್ನೇಹಿತರೆ ಇವತ್ತು.
ಆಮೇಲೆ ಇನ್ನೊಂದು ಸರ, ಇಲ್ಲಿ ನಾವು
ಹಾ,
ಪ್ರಕಾಶ ಬ್ಯಾಟ್ರಿ ತಳ.
ಶಿವಲಿಂಗ ಆ ಭಗವಂತನ ಮೈ ತೊಳೆದಂಥ ನೀರು ಅಲ್ಲಿ ಮೇಲೆ ಅಂತರ್ಗಂಗೆ ಅಂತ ಇದೆ ಸರ್.
ಟಾರ್ಚ್ ಆಫ್ ಮಾಡ್ರಿ.
ಅದು ಅಂತರ್ಗಂಗೆ ಅಲ್ಲಿ ಹಿರಿಯರು ಹೇಳ್ತಾರೆ ಸರ, ಇಲ್ಲಿ ನಾವು ಮೈ ತೊಳೆದಂಥ ನೀರು ಅಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ ಸರ್ ಹಿರಿಯರು.
ಅಂತರಗಂಗೆ ಗುಡ್ಡದ ಮೇಲಿರೋದು
ಗುಡ್ಡದ ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ ಸರ್.
ಗುಡ್ಡದ ಮೇಲೆ
ದೇವಸ್ಥಾನ ಇರೋದು ಗುಡ್ಡದ ಕೆಳಗೆ.
ಇದು ಕೆಳಗಡೆ ಅದು
ಹೌದು ಸರ್, ಇದು ತಳಗಡೆ ಸರ.
ಅಲ್ಲ, ಯಾವಾಗ್ಲೂ ನಾನ್ ನಾನ್ ನಿಮಗೆ ಹಂಗೆ ಕೇಳ್ತೀನಿ ನ್ಯಾಚುರಲ್ ಆಗಿ.
ಮೇಲೆ. ಹೌದು
ಈಗ ನಾವು ಈಗ ಭೂಮಿ ಗ್ರಾವಿಟಿ ಪವರ್ ಅನ್ನೋದು ಒಂದಿದೆ. ಈಗ ನೀರನ್ನಾಗ್ಲಿ ಯಾವುದೇ ಒಂದು ವಸ್ತುನ ಹಾಕಿದ್ವಿ ಅಂದ್ರೆ ಅದು ಬಂದು ಭೂಮಿಗೆ ಬೀಳುತ್ತೆ, ಅಪ್ಪಳಿಸುತ್ತೆ.
ಹೌದು ಹೌದು. ಭೂಮಿ ಬರ್ತದೆ ಅದು ಮ್ಯಾಲ ಹತ್ತದ.
ಆದ್ರೆ ನೀವ್ ಹೇಳ್ತಿರೋದು ಏನಂದ್ರೆ, ಈಗ ನೋಡ್ರಿ, ಈಗ ಬಿಟ್ವಿ ಅಂತ ತಕ್ಷಣ ಹಿಂಗ್ ಹೋಗಿ ಬೀಳುತ್ತೆ.
ಹೌದು ರೀ.
ಹೌದು ಸರ್.
ನೀವ್ ಹೇಳ್ತಿರೋದು ಹೆಂಗಿದೆ ಅಂತಂದ್ರೆ, ಇಲ್ಲಿ ಹಾಕಿರತಕ್ಕಂತ ನೀರು ಗುಡ್ಡದ ಮೇಲೆ ಹೋಗಿ ನಮಗೆ ಸಿಗುತ್ತೆ ಅಂತ ಹೇಳಿ.
ನೀರು ಮೇಲೆ ಹೋಗ್ತದೆ.
ಅದು ಪುಣ್ಯವಂತರಿಗೆ ಅಷ್ಟೇ ರೀ,
ಹೌದು
ಇದು ಸರ ಸರ ಸಿದ್ದೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ನಾವು ಮೈ ತೊಳೆದಂಥ ನೀರು ಆ ಮೇಲ್ಗಡೆ ಹೋಗುತ್ತೆ ಅಂತ ಹೇಳ್ತಾರೆ ಹಿರಿಯರು.
ಅವ್ರವ್ರಿಗೆ ಸಿಗಂಗಿಲ್ಲ ಅದು. ಅಂದ್ರೆ ಇಲ್ಲಿ ಎಲ್ಲಿ ಹೋಗಿತ್ತಂದ್ರೆ ಕಾಣಂಗಿಲ್ರಿ
ಹೌದು.
ಅದು ಏನು ಸರ, ಅಲ್ಲಿ ಶಿಕ್ಕರಿಗೆ.
ಎಲ್ಲಿ ನೀರು ಎಲ್ಲಿ ಇಲ್ಲ, ಬರ್ರಿ ಇಲ್ಲಿ ತೋರಿಸ್ತೀನಿ.
ಇಲ್ಲಿ.